ಮಾತೆರೆಗ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ರಾತ್ರಿ ಸರಿಯಾಗಿ 11 ಗಂಟೆ ಆಗ್ತಾ ಬಂತು ಸ್ನೇಹಿತರೆ. ಫುಲ್ಲು ಕತ್ತಲಾಗಿದೆ. ಆಕಾಶದಲ್ಲಿ ಮೋಡ ಕವಿದ ವಾತಾವರಣ, ಮಳೆ ಬರುವಂತಹ ಲಕ್ಷಣ ಕೂಡ ಬರ್ತಾ ಉಂಟು. ಸುತ್ತಲೂ ಎಲ್ಲಿ ನೋಡಿದರೂ ಕೂಡ ಕತ್ತಲು ಆವರಿಸಿದೆ. ಈ ಕತ್ತಲಿನ ರಾತ್ರಿಯಲ್ಲಿ ಕಾಡಿನ ಬದಿಯಲ್ಲಿ ಇರುವಂತಹ ಒಂದು ನಡು ತೋಟದಲ್ಲಿ ಒಂದು ಗ್ಲಾಸ್ ಚಹಾ ಕುಡಿದುಕೊಂಡು ಬರುವ ಸ್ನೇಹಿತರೆ, ಬನ್ನಿ.
ರಾತ್ರಿ ಸಂಪೂರ್ಣವಾಗಿ ನಿಶಬ್ದವಾಗಿತ್ತು. ಆದ್ದರಿಂದ ಮೆಲ್ಲ ಮಾತನಾಡುವಂತಹ ಸಂದರ್ಭ ಬಂತು. ಜೋರಾಗಿ ಮಾತನಾಡಿದರೆ ನಿದ್ದೆ ಮಾಡಿದವರೆಲ್ಲ ಏಳಬಹುದು ಅನ್ನೋ ಒಂದು ಕಾರಣಕ್ಕೆ.
ಸಮಯ ಸರಿಯಾಗಿ 11:15 ಸಂಪೂರ್ಣವಾಗಿ ಕತ್ತಲು ಆವರಿಸಿದೆ. ಇಲ್ಲಿ ಹತ್ತಿರದಲ್ಲಿ, ಇಲ್ಲಿ ಸ್ವಲ್ಪ ಮೇಲೆ ಹೋದರೆ ಇಲ್ಲಿ Forest ಉಂಟು. ಹಾಗೆ ಸ್ವಲ್ಪ ಮೇಲೆ ಹೋಗುವುದು ಬೇಡ, ಫಾರೆಸ್ಟಿಗೆ ಹೋಗುವುದು ಬೇಡ, ಇಲ್ಲಿ ಸ್ವಲ್ಪ ಹತ್ತಿರದಲ್ಲಿ ಕೆಳಗಡೆ ಇದ್ದು ಇಲ್ಲಿ ಚಹಾ ಮಾಡುವ ಅಂತ ಇಲ್ಲಿಗೆ ಬಂದಿದ್ದೇನೆ. ಈಗಾಗಲೇ ಕೆಲವೊಂದು ಕಾಡು ಹಂದಿಗಳು, ಮುಳ್ಳು ಹಂದಿಗಳೆಲ್ಲ ಈಚೆಯಿಂದ ಹೋಗಿದೆ. 8 ಗಂಟೆ ಹೊತ್ತಿಗೆ ಗುಡ್ಡದಿಂದ ಇಳಿದು ತೋಟಕ್ಕೆ ಬಂದಿದೆ. ಹೀಗೆ ಆಸುಪಾಸಲ್ಲಿ ಇರ್ಬೋದು ಈಗ. ಹಾಗೆ 11:15ಕ್ಕೆ ಅಧಿಕ ಕಾಡು ಪ್ರಾಣಿಗಳು ಬರುವಂಥ ಈ ಜಾಗದಲ್ಲಿ ಚಹಾ ಮಾಡುವಂಥ ಕಾಡು ಕೋಣಗಳು ಕೂಡ ಬರ್ತದೆ. ಆನೆ ಕೂಡ ಬಂದಿತ್ತು ಮೊನ್ನೆ, ಇಲ್ಲಿ ಹತ್ತಿರದ ತೋಟಕ್ಕೆ ಬಂದಿತ್ತು ಆನೆ, ಈ ತೋಟಕ್ಕೆ ಬರಲಿಲ್ಲ. ನೋಡುವ ಇವತ್ತೇನಾದರೂ ಪ್ರಾಣಿಗಳು ಕಾಣಲಿಕ್ಕೆ ಸಿಗ್ತದಾ ಅಂತ ಚಹಾ ಕುಡಿದುಕೊಂಡು ನೋಡುವ ಸ್ನೇಹಿತರೆ. ಇಲ್ಲಿ ಮನೆ ಹತ್ತಿರದಲ್ಲಿದ್ದೇನೆ, ಕೆಳಗಡೆ ಮನೆ ಉಂಟು, ಮನೆಯಿಂದ ಸ್ವಲ್ಪ ಮೇಲೆ ಇರೋದು. ಸ್ವಲ್ಪ ಮೊನ್ನೆ ಪ್ಲ್ಯಾನಿಂಗ್ ಎಲ್ಲ ಮಾಡುವಾಗ ಸ್ವಲ್ಪ ಮಾರ್ಗಕ್ಕೆಲ್ಲ ಹೋಗುವ ಅಂತ ಅಂದಾಜು ಮಾಡಿಕೊಂಡಿದ್ದೆ. ಆದರೆ ಮಾರ್ಗಕ್ಕೆ ಬೇಡ, ರಾತ್ರಿ ಸಮಯದಲ್ಲಿ ಪ್ರಾಣಿಗಳು ಆಚೀಚೆ ಓಡಾಡ್ತಾ ಇರ್ತದಲ್ವ, ಸೊ ಅವುಗಳಿಗೆ ನಮ್ಮಿಂದ ತೊಂದರೆ ಬೇಡ, ನಮಗೆ ಅವುಗಳಿಂದ ತೊಂದರೆ ಬೇಡ ಅಂತ ಹೇಳಿ ಇಲ್ಲಿ ಮೇಲೆ ಮಾರ್ಗಕ್ಕೆಲ್ಲ ಹೋಗಲಿಲ್ಲ ನಾನು. ರಿಸ್ಕ್ ಬೇಡ, ಸುಮ್ಮನೆ. ಗೊತ್ತುಂಟು ಕಾಡು ಪ್ರಾಣಿಗಳು, ಮುಳ್ಳು ಹಂದಿಗಳು, ಕಾಡು ಕೋಣ ಎಲ್ಲ ಬರ್ತಾ ಇರ್ತದೆ. ಆನೆ ಕೂಡ ಇಲ್ಲಿ ಹೋಗ್ತಾ ಇದ್ದದ್ದು. ಮುಳ್ಳು ಹಂದಿ ಭಾರಿ ಡೇಂಜರ್ ಆಯಿತಾ, ಅದು ಅದರ ಮೈಯಲ್ಲಿ ಮುಳ್ಳು ಉಂಟಲ್ವ, ಅದನ್ನೇ ಬಿಸಾಡೋದು, ಅದು ಭಾರಿ ಕಷ್ಟ. ಒಂದು ವಾರ ಹಿಂದೆ ಒಂದು ಪ್ಲ್ಯಾನ್ ಮಾಡಿದ್ದೆ ಹೀಗೇನೆ ಮಾಡುವ ಅಂತ. ಅಂದರೆ ಅಮಾವಾಸ್ಯೆ ಎಲ್ಲ ಬಂತು, ಮತ್ತು ದಿನ ಸರಿ ಸೆಟ್ ಆಗಲಿಲ್ಲ, ಹಾಗೆ ಇವತ್ತಿಗೆ ಪೋಸ್ಟ್ಪೋನ್ ಆಯಿತು. ನಾನೊಬ್ಬನೇ ಇರೋದಾಯ್ತಾ, ಯಾರೂ ಇಲ್ಲ.
ಬೇಗ ಬೇಗ ಮಾಡಿ ಮುಗಿಸುವಲ್ಲ, ಸ್ವಲ್ಪ ಸ್ವಲ್ಪ ಸೌಂಡ್ ಆಗ್ತಾ ಉಂಟು. ಕಾಡು ಹಂದಿ ಅಂತ ಅಂತ ಸೌಂಡ್ ಕೇಳ್ತಾ ಉಂಟು. ಯಾವುದಕ್ಕೂ ಬೆಂಕಿ ಹಾಕಿರುವ.
ಇನ್ನೊಂದು ದೊಡ್ಡ ಸಮಸ್ಯೆ ಅಂದರೆ ಹಾವುಗಳದ್ದು. ಎಲ್ಲಿ ಬರ್ತದೆ ಹೇಗೆ ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ತುಂಬಾ ತುಂಬ ಹಾವುಗಳುಂಟು ಈ ಭಾಗದಲ್ಲಿ. ರಾತ್ರಿ ಈ ಥರ ವಿಡಿಯೋ ಮಾಡೋದು ಇದೊಂದು ಮೊದಲ ಪ್ರಯತ್ನ ಸ್ನೇಹಿತರೆ, ಆಯಿತಾ. ಒಂದು ಕ್ಯಾಮರಾ ಕೂಡ ಒಬ್ಬನೇ ನೋಡಿಕೊಳ್ಬೇಕು, ಮತ್ತು ಚಹಾ ಮಾಡೋದು ಕೂಡ ಒಬ್ಬನೇ. ಹಾಗಿರುವಾಗ ಗೊತ್ತಿಲ್ಲ, ಒಂದು ಮೊದಲ ಪ್ರಯತ್ನ ಇದು ಅಷ್ಟೇ. ಹಾಗೆ ಇವತ್ತೊಂದು ಬೆಲ್ಲದಲ್ಲಿ ಚಹಾ ಮಾಡ್ತಾ ಇದ್ದೇನೆ. ಮಾಮೂಲಾಗಿ ಸಕ್ಕರೆಯಲ್ಲಿ ಚಹಾ ಕುಡಿತಾ ಇರ್ತೇವಲ್ಲ, ಹಾಗೆ ಬೆಲ್ಲದಲ್ಲಿ ಒಂದು ಪ್ರಯತ್ನ ಪಟ್ಟದ್ದು. ಎಲ್ಲ ಸರಿ ತೋರಿಸ್ಲಿಕ್ಕೆ ಆಗಲಿಲ್ಲ, ಬೆಲ್ಲ ಮತ್ತು ಚಹಾದ ಹುಡಿ ಎಲ್ಲ. ಇಲ್ಲಿ ಎದುರುಗಡೆ ಗ್ಲಾಸ್ ಉಂಟಲ್ವ, ಅದರಲ್ಲಿ ಚಹಾದ ಹುಡಿ ಉಂಟು ಒಂದು ಸ್ಪೂನು, ಮತ್ತು ಆಚೆ ಒಂದು ಬೆಲ್ಲ ಉಂಟು. ಹಾಗೆ ಒಂದು ಫೈರ್ ಕ್ಯಾಂಪ್ ಎಲ್ಲ ಮಾಡುವ ಅಂತ ಯೋಚನೆ ಇತ್ತು. ಬೆಂಕಿಗೆ ಎಲ್ಲಿ ಬೆಳಕೆಲ್ಲ ಕಂಡ್ರೆ ಮತ್ತು ಮನೆಯಲ್ಲಿ ತಂದೆ ಏನಾದರೂ ಬೆಂಕಿ ಕಂಡಿತು ಬೆಳಕು ಕಂಡಿತು ಅಂತ ಗಾಬರಿ ಆಗೋದು ಬೇಡ ಅಂತ ಇವತ್ತು ಮಾಡಲಿಲ್ಲ, ಸಿಂಪಲಾಗಿ ಮಾಡಲಿಕ್ಕೆ ಹೋದೆ. ಕತ್ತಲೆಯಲ್ಲಿ ಚಹಾ ಕುಡಿಯುವನಾ? ಚಹಾ ಕುಡಿಯುವ ಬನ್ನಿ.
ತೆಂಗಿನಕಾಯಿ ಗೆರಟೆಯಲ್ಲಿ ಚಹಾ ಕುಡಿಯಲಿಕ್ಕೆ ಭಾರಿ ಗಮ್ಮತ್ತಾಗ್ತದೆ ಆಯಿತಾ. ಕುದಿಸುವಾಗ ಹೊಗೆ ಸ್ವಲ್ಪ ಜಾಸ್ತಿ ಆಯಿತಾ ಅಂತ ಕಾಣ್ತದೆ, ಹಾಗೆ ಸ್ವಲ್ಪ ಟೇಸ್ಟ್ ಬದಲಾಗಿದೆ. ತುಂಬ ಜನ ಹೇಳ್ತಾರೆ ಸಂಜೆಯ ನಂತರ ಚಹಾ ಕುಡಿದ್ರೆ ನಿದ್ದೆ ಬರುವುದಿಲ್ಲ, ರಾತ್ರಿ ಚಹಾ ಕುಡಿದ್ರೆ ನಿದ್ದೆ ಬರುವುದಿಲ್ಲ ಅಂತ. ಆದರೆ ನನಗೆ ಭಾರಿ ಖುಷಿ ಆಗ್ತದೆ, ರಾತ್ರಿ ನಡುರಾತ್ರಿ ಕೂಡ ಎದ್ದು ಚಹಾ ಕುಡಿಯುವುದಂದರೆ ಭಾರಿ ಖುಷಿ.
ಹಾಗೆ ರಾತ್ರಿ ಒಬ್ಬನೇ ಬಂದು ಚಹಾ ಕುಡಿದಿದ್ದೇನೆ ಸ್ನೇಹಿತರೆ. ಇಲ್ಲಿ ಸುತ್ತಲೂ ಏನು ಕಾಣಿಸ್ತಾ ಇಲ್ಲ, ಎಲ್ಲ ಕತ್ತಲೆ ಕತ್ತಲೆ ಆಗಿದೆ, ರಾತ್ರಿ ಆಗಿದೆ. ಕೆಲವೊಂದು ಶಬ್ದಗಳು ಕೂಡ ಕೇಳಿಸ್ತಾ ಉಂಟು ಈಗ. ಇನ್ನೇನು ಕಾಡು ಹಂದಿಗಳು, ಕಾಡು ಕೋಣಗಳೆಲ್ಲ ಹತ್ರ ಹತ್ರ ಬರುವಂಥ ಸಮಯ ಆಗಿದೆ. ಸರಿಸುಮಾರು ಈಗ ಗಂಟೆ ಎಷ್ಟಾಯಿತು? 11:38 ಆಗಿದೆ. ಇನ್ನು ಒಂದು ಸ್ವಲ್ಪ ಹೊತ್ತು ಕಳೆದರೆ ರಾತ್ರಿ 12 ಗಂಟೆ ಆಗ್ತದೆ. ತುಂಬ ಸಮಯಗಳಿಂದ ಇತ್ತು ಒಂದು ರಾತ್ರಿ 11, 12 ಗಂಟೆಗೆ ಒಂದು ತೋಟದಲ್ಲಿ ಬಂದು ಒಂದು ಚಹಾ ಕುಡಿಬೇಕು ಅಂತ. ಕೂಡ ತೆಂಗಿನ ಇದರ ಚಿಪ್ಪೆಯಲ್ಲಿ ಚಹಾ ಕುಡಿಯಲಿಕ್ಕೆ ಭಾರಿ ಟೇಸ್ಟ್ ಆಗ್ತದೆ. ಮನೆಯಲ್ಲಿ ತಾಯಿಗೆ ಗೊತ್ತುಂಟು, ಹೆಂಡತಿಗೆ ಗೊತ್ತುಂಟು, ತಂದೆಗೆ ಗೊತ್ತಿಲ್ಲ. ತಂದೆಗೆ ಇನ್ನು ವಿಡಿಯೋ ನೋಡಿಯೇ ಗೊತ್ತಾಗಬೇಕಷ್ಟೇ ಮೋಸ್ಟ್ಲಿ. ನೀವು ಪ್ರಯತ್ನ ಮಾಡಲಿಕ್ಕೆ ಹೋಗಬೇಡಿ, ಯಾಕೆಂದರೆ ರಾತ್ರಿ ಹೊತ್ತು ತುಂಬ ರಿಸ್ಕ್. ಆದ್ದರಿಂದ ಯಾರು ಕೂಡ ರಿಸ್ಕ್ ತಗೊಳ್ಬೇಡಿ ಸ್ನೇಹಿತರೆ. ಹಾಗೆಯೇ ಸೇಫಾಗಿ ಮಲಗಿ ಬೇಗ. ಇನ್ನು ನಾನು ಕೂಡ ಹೋಗಿ ಮಲಗ್ತೇನೆ. ಒಂದು ರಾತ್ರಿ 12 ಗಂಟೆಗೆ ತೋಟದಲ್ಲಿ ಕತ್ತಲೆಯಲ್ಲಿ ಚಹಾ ಕುಡಿಯುವಂತಹ ಈ ಒಂದು ವಿಡಿಯೋ ಹೇಗಾಯಿತು ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಸಾಧ್ಯವಾದಷ್ಟು ಶೇರ್ ಮಾಡಿ. ಮುಂದಿನ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದ ಜೊತೆ ಮತ್ತೆ ನಾನು ನಿಮ್ಮ ಮುಂದೆ ಸಿಗ್ತೇನೆ ಸ್ನೇಹಿತರೆ. Good night. ಆ ಫಾರೆಸ್ಟಿಂದ ಹೀಗೆ ಒಂದು ಇಲ್ಲಿ ಹಾರಿ ನಮ್ಮ ತೋಟಕ್ಕೆ ಹೋಗಿದೆ. ಅದು ಸ್ವಲ್ಪ ದೂರದಲ್ಲಿದ್ದರೂ ಕೂಡ ಸಾಕು, ನಮ್ಮ ಮೈ ಮೇಲೆ ಅದು ಮುಳ್ಳೇನಾದರೂ ಬೀಸಾಡಿದರೆ ತುಂಬ ಅದು ಎಲರ್ಜಿ ಆಗ್ತದೆ, ನಂಜಿ ಆಗ್ತದೆ, ಬೇಗ ಕ್ಯೂರ್ ಆಗೋದಿಲ್ಲ. ಆದ್ದರಿಂದ ತೋಟದ ನಡುವೆನೇ ಒಂದು ಸಣ್ಣ ವಿಡಿಯೋ ಮಾಡಿದ್ದೇನೆ.